ಗುರುಗಳೇ, ಒಂದು ಶ್ಲೋಕ ಹೇಳ್ತಾ ಇದ್ರಿ, ಆಹಾರ ನಾವು ಯಾವ ರೀತಿ ತೆಗೆದುಕೊಂಡ್ರೆ ಎಷ್ಟು ಉಪಯುಕ್ತ ತಿಳಿಸ್ತೇನೆ ಆಚಾರ ವಿಚಾರ ವಿಭಾಗದಲ್ಲಿ ಅಂತ.
ಹ್ಮ್ ಹೌದು.
ಏನ್ ಗುರುಗಳೇ ಅದು?
ಒಂದ್ಸಾರಿ ಒಂದು ಪಂಡಿತ,
ಮತ್ತೆ ಕತೆಗೆ ಬರೋಣ.
ಸಣ್ಣ ಕಥೆ ಇದು, ದೊಡ್ಡದಲ್ಲ. ಒಂದ್ಸಾರಿ ಒಬ್ಬ ಪಂಡಿತ ನಡ್ಕೊಂಡು ಹೋಗ್ತಾ ಇದ್ನಂತೆ.
ಹ್ಮ್
ಹೋಗ್ತಾ ಇದ್ದವನು ಒಂದು ಮರದ ಕೆಳಗಡೆ ಮಲ್ಕೊಂಡಿದ್ದ ಮಧ್ಯಾಹ್ನ.
ಹ್ಮ್
ಮೇಲ್ಗಡೆ ಒಂದು ಹಕ್ಕಿ ಹಾರ್ತಿತ್ತಂತೆ, ಅದು ಕೂಗ್ತಿತ್ತು.
ಹ್ಮ್ ಹ್ಮ್
ಅವನ ಪಕ್ಕದಲ್ಲೇ ಇನ್ನೊಬ್ಬ ರೈತನೂ ಬಂದಿದ್ದ.
ಹ್ಮ್
ಇಬ್ಬರು ಹಿಂಗೆ ಕೂತ್ಕೊಂಡು ಮಾತಾಡ್ತಾ ಮಾತಾಡ್ತಾ ಅದು ಕೂಗೋದನ್ನು ಕೇಳಿಸ್ಕೊಂಡು ಏನು ಕೂಗ್ತಾ ಇದೆ, ಏನು ಕೂಗ್ತಾ ಇದೆ, ಏನು ಕೂಗ್ತಾ ಇದೆ ಅಂತ ರೈತ.
ಹ್ಮ್
ಅವಾಗ ಅದು ಕೋರುಕ್ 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 ಅಂತ ಕೂಗ್ತಿತ್ತು.
ಹ್ಮ್
ಇವನು ಪಕ್ಕದಲ್ಲಿ ಮಲ್ಕೊಂಡಿದ್ದಂಥ ಪಂಡಿತಂಗೆ ಎಲ್ಲ ಗೊತ್ತಿತ್ತು. ಅವನು ಹೇಳ್ತಾನೆ, ಮಿತಭುಕ್ ಹಿತಭುಕ್ ಕ್ಷುತಭುಕ್ ಅಂತಾನೆ.
ಹ್ಮ್
ಸಂಸ್ಕೃತದ ಶ್ಲೋಕ ಇದು. ಏನು ಹಾಗಾದ್ರೆ ಕೋರುಕ್, ರುಕ್ ಅಂದರೆ ರೋಗ ಅಂತ, ಅರುಕ್ ಅಂದರೆ ರೋಗ ಇಲ್ಲದ್ದು ಅಂತ.
ಹ್ಮ್
ಕೋರುಕ್ ಅಂದರೆ ಯಾರಿಗೆ ರೋಗವಿಲ್ಲ, ಯಾರಿಗೆ ರೋಗವಿಲ್ಲ, ಯಾರಿಗೆ ರೋಗವಿಲ್ಲ ಅಂತ ಹಕ್ಕಿ ಕೇಳುತ್ತೆ.
ಹ್ಮ್
ಆವಾಗ ಅವ್ನು ಮಲ್ಕೊಂಡ್ರೆ ಪಂಡಿತ ಹೇಳ್ತಾನೆ, ಮಿತಭುಕ್ ಹಿತಭುಕ್ ಕ್ಷುತಭುಕ್ ಅಂದರೆ ಮಿತವಾಗಿ ತಿನ್ನಬೇಕು, ಎಷ್ಟು ಬೇಕೋ ಅಷ್ಟೇ ತಿನ್ನಬೇಕು, ಹಿತವಾಗಿರೋದನ್ನು ಶರೀರಕ್ಕೆ ಸರಿಯಾದ್ದನ್ನು ತಿನ್ನಬೇಕು. ಮಿತಭುಕ್ ಹಿತಭುಕ್ ಕ್ಷುತಭುಕ್, ಹಸಿವಾದಾಗ ತಿನ್ನಬೇಕು.
ಹ್ಮ್
ಹೀಗಿದ್ರೆ ಮಾತ್ರವೇ ಅವನು ಅರುಕ್, ಅವನಿಗೆ ರೋಗ ಬರೋಲ್ಲ ಅನ್ನೋ ಮಾತನ್ನು ಹೇಳ್ತಾನೆ.
ಹ್ಮ್
ಆವಾಗ ಅವನು ಕೇಳ್ತಾನೆ, ಇದು ಆಚಾರ ವಿಚಾರದಲ್ಲೇ ಆದ್ರೂ ಕಥೆಯನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ ಗೊತ್ತಾಗೋಗುತ್ತೆ.
ಹ್ಮ್
ಅವನು ಹೇಳ್ತಾನೆ, ಕೃಷಿಕ ರೈತ ಕೇಳ್ತಾನೆ, ಏನು ಹೇಳ್ತೋದು ಅಂತೇಳಿ. ಯಾರಿಗೆ ರೋಗ ಇಲ್ಲ ಅಂತ ಕೇಳ್ತು, ಅದಕ್ಕೆ ನಾ ಹಿತಭುಕ್, ಮಿತವಾಗಿ ಹಿತವಾಗಿ ಹಸಿವಾದಾಗ ಊಟ ಮಾಡಿದರೆ ರೋಗ ಇಲ್ಲ ಅಂತಂದೆ. ಆದರೆ ಆಹಾರದಿಂದ ಮಾತ್ರವೇ ನಮಗೆ ಸತ್ವಶುದ್ಧಿ ಆಗ್ತಕ್ಕಂಥದ್ದು. ಯಾಕೆಂದರೆ ಆಹಾರಕ್ಕೆ ನಾಲ್ಕು ಸ್ವಭಾವ ಅಥವಾ ಪ್ರತಿಯೊಂದು ಆಹಾರದಲ್ಲಿ ನಾಲ್ಕು ದೋಷ ಇರುತ್ತೆ.
ಹ್ಮ್
ಮೊದಲನೇದು ಸಂಗ್ರಹ ದೋಷ.
ಹ್ಮ್
ನಾವು ಯಾವ ರೀತಿಯ ಕರ್ಮವನ್ನು ಆಚರಣೆ ಮಾಡಿ ಆಹಾರವನ್ನು ಸಂಗ್ರಹ ಮಾಡಿದ್ದೇವೆ ಅನ್ನೋದು ಮೊದಲನೇದು.
ಹ್ಮ್
ಸತ್ಕರ್ಮಾದಿಗಳನ್ನು ಮಾಡಿ ಸಂಗ್ರಹ ಮಾಡಿದರೆ ಆಹಾರಕ್ಕೆ ದೋಷ ಇಲ್ಲ.
ಹ್ಮ್
ಅದಿಲ್ಲದೆ ಇದ್ದರೆ ಆಹಾರ ಸಂಗ್ರಹ, ಧಾನ್ಯ ಸಂಗ್ರಹಾದಿಗಳ ಹಿಂದೆ ಪಾಪಾಚರಣೆ ಇದ್ದರೆ ಆ ಪಾಪ ಅಂತಕ್ಕಂಥದ್ದು ಆಹಾರದ ಜೊತೆಯಲ್ಲಿ ಸೇರಿಕೊಂಡೇ ಸೇರ್ಕೊಳ್ಳುತ್ತದೆ. ಇದು ಮೊದಲನೇದು.
ಹ್ಮ್ ಹ್ಮ್
ಆಹಾರವನ್ನು ಶುದ್ಧ ಮಾಡಬೇಕು. ನಮ್ಮ ಆಹಾರ ಶುದ್ಧವಾಗಿರಬೇಕು ಅಂದರೆ ಅದರ ಸಂಪಾದನೆ ಕೂಡ ಶುದ್ಧವಾದ ದಾರಿಯಲ್ಲಿ ಆಗಿರಬೇಕು, ಮೊದಲನೇದು. ಎರಡನೆಯದು ನಿರ್ಮಾಣ. ನೀವು ತಾಯಂದ್ರು, ನೀವು ಆಹಾರವನ್ನು ಸಿದ್ಧಪಡಿಸ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಮನಸ್ಸಿನ ಭಾವನೆ ಬಹಳ ಪ್ರಾಮಾಣಿಕವಾಗಿ ಪ್ರೀತಿಯಿಂದ, ಇದು ತಿಂತಾ ಇರ್ತಕ್ಕಂಥ ವ್ಯಕ್ತಿಗಳ ಆರೋಗ್ಯವಾಗಿರ್ಲಪ್ಪ ಭಗವಂತ ಹೇಳಿ ಪ್ರೀತಿಯಿಂದ ಆಹಾರವನ್ನು ಸಿದ್ಧ ಮಾಡಬೇಕು ಅಂತ.
ಹ್ಮ್
ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾಕೆ ಅಂತಂದ್ರೆ ಮನಸ್ಸಲ್ಲಿರ್ತಕ್ಕಂಥ ಭಾವನೆಗಳೇ ಆ ಕೈಲಿ ಸೌಟ್ ಹಿಡಿದು ಆಡಿಸ್ತಾ ಇರ್ತೀವಲ್ಲ, ಅದರಲ್ಲಿ ಭಾವನೆಗಳು ತುಂಬಿಕೊಳ್ತವೆ. ಅದಕ್ಕಾಗಿ ಯಾವುದಾದ್ರೂ ಹಾಡು ಹೇಳ್ತಾ ಗುನುಗುನಿಸ್ತಾ ಖುಷಿ ಖುಷಿಯಾಗಿ ಆನಂದದಿಂದ ಆಹಾರವನ್ನು ಸಿದ್ಧಪಡಿಸ್ಬೇಕು ಮಾತೆಯರು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಿಲ್ಲ ದರಿದ್ರ, ಇದು ಒಂದು ಯಾವ ಕರ್ಮಕ್ಕೆ ನನಗಂಟೋ, ನಾನು ಈ ಮನೆ ಕೆಲಸದವಳೇನೋ, ನನ್ನ ಕೈಲೆಲ್ಲ ಅಡುಗೆ ಹೊಕ್, ಈ ಭಾವನೆ ಈ ಅಭಿಪ್ರಾಯ ಇಟ್ಕೊಂಡು ಅಡುಗೆ ಮಾಡಿದ್ರೆ ತಿಂದವರಿಗೆ ತೊಂದರೆ ಆಗದೆ ಇನ್ನೆಲ್ಲೋಗುತ್ತೆ.
ಹಾಗಿದ್ರೆ ನಾವು ಹೊರಗಡೆ ಊಟ ಮಾಡ್ತೀವಲ್ವಾ?
ಹಾ, ಮುಂದೆ ಅದಕ್ಕೆ ಪರಿಹಾರ ಕೊಡ್ಬೇಕು ಕೊಡ್ಬೇಕಲ್ವಾ?
ಆ
ಇದಿಷ್ಟಕ್ಕೂ ಸೇರಿ ಮುಂದೆ ಕೊಡ್ತೀನಿ.
ಹ್ಮ್
ಮೂರನೇದು ಸಹಪಂಕ್ತಿ ದೋಷ.
ಹ್ಮ್
ಮೊದಲನೇದು ಸಂಗ್ರಹ ದೋಷ, ಎರಡನೇದು ನಿರ್ಮಾಣ ದೋಷ, ಮೂರನೇದು ಸಹಪಂಕ್ತಿ ದೋಷ. ನಮ್ಮ ಜೊತೆಯಲ್ಲಿ ಅಕ್ಕಪಕ್ಕ ಎದುರು ಬದುರು ಯಾರು ಕೂತ್ಕೊಂಡಿರ್ತಾರೆ, ಅವರ ದೃಷ್ಟಿ ಏನು, ಅವರು ನಮ್ಮ ಬಗ್ಗೆ ಯಾವ ಭಾವನೆ ಇಟ್ಕೊಂಡಿದ್ದಾರೆ, ಅವರು ನಾವು ತಿನ್ನುವ ಆಹಾರವನ್ನು ನೋಡ್ತಾರಾ, ನೋಡೋರ ಕಣ್ಣಿನ ದೃಷ್ಟಿ ಅಂತದ್ದು. ಎಷ್ಟೋ ಸಾರಿ ಊಟ ಮಾಡುವಾಗ ಎಷ್ಟೋ ಸಂದರ್ಭ ಏನಾಗುತ್ತೆ, ಚೆನ್ನಾಗಿ ಊಟ ಮಾಡ್ತಿದ್ದ, ಯಾಕೋ ದೃಷ್ಟಿಯಾಗಿದೆ ಅನ್ಸುತ್ತೆ, ಊಟ ಮಾಡೋದೇ ಕಡಿಮೆ ಮಾಡ್ಕೊಂಡ್ಬಿಟ್ಟಿದ್ದಾನೆ ಇತ್ತೀಚೆಗೆ ಅಂತ ಹೇಳೋದೆಲ್ಲ ಕೇಳ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಇದು ದೃಷ್ಟಿಯಿಂದ ಬರ್ತಕ್ಕಂಥದ್ದು ಮೂರನೇದು, ಆಹಾರದಲ್ಲಿ ಬರ್ತಕ್ಕಂಥ ಮೂರನೇ ದೋಷ. ನಾಲ್ಕನೇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಆಹಾರದ ಸ್ವಭಾವ. ಆಹಾರಕ್ಕೆ ಅದೇನು ಗುರುಜಿ ನೀವು ಹೇಳೋದು, ಆಹಾರಕ್ಕೆ ಏನು ಸ್ವಭಾವ ಇರುತ್ತೆ? ಯಾಕೆ ಆಹಾರಕ್ಕೆ ಸ್ವಭಾವ ಇರಲ್ವ?
ಹ್ಮ್
ಕೆಲವು ಆಹಾರಗಳು ಪಟ್ಟ ಜೀರ್ಣ ಆಗೋಗ್ಬಿಡ್ತವೆ. ಕೆಲವು ಆಹಾರ ಎಷ್ಟು ದಿವಸ, ಐದು ಆರು ತಾಸಾದರೂ ಕೆಲವು ಆಹಾರಗಳು ಜೀರ್ಣನೇ ಆಗಲ್ವೇ? ಹೀಗೆ ಆಹಾರಕ್ಕೆ ಒಂದು ಸ್ವಭಾವ ಇದೆ. ನಮ್ಮ ಶರೀರದ ಒಳಗಡೆ ಅದು ಹೋದಾಗ ನಮ್ಮ ಶರೀರದ ಕೆಲವು ವಿಚಾರಗಳನ್ನು ಉದ್ದೀಪನ ಮಾಡುವವಿದ್ದಾವೆ. ನೀವು ಸ್ವಲ್ಪ ಭಾರವಾಗಿರ್ತಕ್ಕಂಥ, ದೃಢವಾಗಿರ್ತಕ್ಕಂಥ ಗಟ್ಟಿಯಾದ ಆಹಾರವನ್ನು ಅಥವಾ ರುಚಿಯಾಗಿ ಸಿಹಿಯಾಗಿರ್ತಕ್ಕಂಥ ಆಹಾರ ತಗೊಳ್ಳಿ, ನಿದ್ದೆ ಬರುತ್ತೆ.
ಹ್ಮ್
ಜಾಸ್ತಿ ಸಿಹಿಯಾದ ಆಹಾರ ತಗೊಳ್ಳಿ, ಜಾಸ್ತಿ ಖಾರವಾದ ಆಹಾರ ತಗೊಂಡ್ರೆ ಹೊಟ್ಟೆ ಉರಿಯುತ್ತೆ, ಜೊತೆಯಲ್ಲಿ ನಿದ್ದೆ ಬರಲ್ಲ.
ಹ್ಮ್
ಹೀಗೆಲ್ಲ ಆಹಾರಕ್ಕೊಂದು ಅದರದೇ ಆದಂಥ ಸ್ವಭಾವ ಅಂತ ಇದೆ. ಈ ಎಲ್ಲ ಈ ನಾಲ್ಕು ವಿಭಾಗಗಳಲ್ಲೂ ಸರಿಯಾಗಿದ್ದ ಪಕ್ಷದಲ್ಲಿ ಮಾತ್ರವೇ ಶರೀರವನ್ನು ಶುದ್ಧಿಯಾಗಿಡುತ್ತದೆ. ಮನಸ್ಸು, ಅಂತಃಕರಣ, ಬುದ್ಧಿ, ಇಂದ್ರಿಯಗಳೆಲ್ಲವೂ ಕೂಡ ಏಕತಾನತೆ, ಅಂದರೆ ಒಂದೇ ಹಾರ್ಮೋನಿಯಲ್ಲಿ ಇರ್ತವೆ, ರಿದಮೆಟಿಕ್ ಆಗಿ ಕೆಲಸ ಮಾಡೋ ಹಂಗಿರ್ತವೆ ಅಂತ.
ಹ್ಮ್
ಇದರಲ್ಲಿ ಏನು ತೊಂದರೆ ಆಗುತ್ತೆ? ಹಾಗಾದ್ರೆ ಇದು ಸಂಗ್ರಹ ಯಾವುದೋ ಗೊತ್ತಿಲ್ಲಪ್ಪ, ಎಲ್ಲೋ ಒಂದು ಒಳ್ಳೆದಾಗಿ ಸಂಗ್ರಹ ಆಗಲಿಲ್ಲಪ್ಪ, ಅನಿವಾರ್ಯವಾಗಿ ಏನೋ ಒಂದು ತಪ್ಪಿಂದ ಸಂಗ್ರಹ ಆಯಿತು, ಮಾಡಬೇಕಿದ್ರೂ ಸರಿಯಾದ ಒಂದು ವ್ಯವಸ್ಥಿತವಾಗಿ ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ, ಹೋಟ್ಲಲ್ಲಿ ತಿಂದಿರ್ತೀವಿ ಅಥವಾ ಇನ್ನೆಲ್ಲೋ ಒಂದು ಅವನು ಯಾವ ಉದ್ದೇಶ ಇಟ್ಕೊಂಡು ಮಾಡಿದಾನೋ ಯಾರಿಗೆ ಗೊತ್ತು, ಬೈತಾ ಇದ್ನೋ. ಹಾಗಾದ್ರೆ ಏನಾಗಬೇಕು, ಏನು ಮಾಡಬೇಕು ಅಂತಂದರೆ, ಇದಕ್ಕೆ ಮುಖ್ಯವಾಗಿ ನಾವು ಅದನ್ನು ತಿನ್ನೋದಕ್ಕೆ ಯೋಗ್ಯವಾಗಿ ಪರಿವರ್ತನೆ ಮಾಡ್ಕೋಬೇಕು, ಅದನ್ನ ಪರಿಷ್ಕಾರ.
ಹ್ಮ್ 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 ಅಂದರೆ ಗುರುಗಳೇ, ಇವಾಗ ಬಹಳಷ್ಟು ಜನ ಹೇಳ್ತಾರೆ ಚಪ್ಪಲಿ ಹಾಕೊಂಡು ಊಟ ಮಾಡಲ್ಲ.
ಹ್ಮ್
ತುಂಬ ಜನ ಹೋಟೆಲ್ಸಲ್ಲೂ ಅಬ್ಸರ್ವ್ ಮಾಡಿ ನೋಡಿ, ಚಪ್ಪಲಿ ಹಾಕ್ಕೊಂಡು ತಿನ್ನಲ್ಲ ಅವರು.
ಹ್ಮ್
ತಿಂತಾ ಇದ್ರು ಕೂಡ ಚಪ್ಪಲಿ ಹಾಕ್ಕೊಂಡು ತಿನ್ನಲ್ಲ.
ಹ್ಮ್ ಹ್ಮ್
ಮತ್ತು ಉಲ್ಟಾ ಕೂ ನಮ್ಮ ಅಜ್ಜಿ ಅಂದಿರಲ್ಲ, ಉಲ್ಟಾ ಕೂತ್ಕೊಂಡು ಗೋಡೆಗೆ ತಿ ತಿರ್ಕೊಂಡು ತಿಂತಿದ್ರು.
ಕಾರಣ ಏನು?
ಅದೇ ನೀವು ಹೇಳಿದಂಥ ದೃಷ್ಟಿ ಬೀಳಬಾರ್ದು.
ದೃಷ್ಟಿ ಬೀಳಬಾರ್ದು, ನಾವು ತಿನ್ನುವ ಅನ್ನವನ್ನು ಇನ್ನೊಬ್ಬರು ನೋಡಬಾರ್ದು.
ಹ್ಞೂ
ಇತ್ಯಾದಿಗಳು. ಮತ್ತು ಯಾವುದೇ ಕಾರಣಕ್ಕೂ ನಮ್ಮಲ್ಲಿ ಹಿಂದಿನಿಂದ ಇದ್ದಿದ್ದು ಗರ್ಭಿಣಿಯರು ಮತ್ತು ಬಾಣಂತಿಯರು ಊಟ ಮಾಡೋ ಜಾಗಕ್ಕೆ ಬೇರೆಯವ್ರನ್ನ ಹೋಗಕ್ಕೆ ಬಿಡ್ತಾನೆ ಇರಲಿಲ್ಲ, ಬರ್ಕೂಡ್ದು.
ಮತ್ತೆ ಮಕ್ಳಿಗೂ ಎಲ್ಲರ ಮುಂದೆನೂ ಊಟ ಮಾಡಿಸ್ತಾ
ಊಟ ಮಾಡಿಸಲ್ಲ. ಇವತ್ತೇನ್ ಮಾಡ್ತಾರೆ, ಮಗು ಸೊಂಟ ಮಗು ಸೊಂಟದಲ್ಲಿರುತ್ತೆ, ಕೈಯಲ್ಲಿ ತಟ್ಟೆ ಇರುತ್ತೆ, ಹಿಂಗೆ ಅದನ್ನು ಅನ್ನವನ್ನು ಮಿಕ್ಸ್ ಮಾಡಿ ಮಗು ಪಕ್ಕ ಅಲ್ಲೋಡು ಅಲ್ಲೋಡು ಕೋತಿ ನೋಡು ಕೋತಿ ನೋಡು, ಅದು ಕೋತಿ ಹೆಂಗೆ ಆಗತ್ತೆ ಆ ಮಗು ಆಮೇಲೆ.
ಈಗೆಲ್ಲ ಸೋಷಿಯಲ್ ಮೀಡಿಯಾ ತೋರಿಸ್ಕೊಂಡು, ರೀಲ್ಸ್ ತೋರಿಸ್ಕೊಂಡು, ವಿಡಿಯೋಸ್ ತೋರಿಸ್ಕೊಂಡೆ ಅಲ್ವಾ ಗುರುಗಳೇ?
ಹೌದು, ಮೊಬೈಲು ಅಥವಾ ಕಂಪ್ಯೂಟರ್ ಇತ್ಯಾದಿಗಳಲ್ಲಿ ಅದ್ರ ಒಳಗಡೆಗೆ ಬಹಳ ಬುದ್ಧಿವಂತಿಕೆ ಇರುತ್ತೆ. ಏನಂತ ಹೇಳ್ತಾರೆ ಅದಕ್ಕೆ ಇಂಗ್ಲಿಷ್ನಲ್ಲಿ, ಅದಕ್ಕೆ ಇಂಟೆಲಿಜೆಂಟ್ ಅಂತಾರಲ್ವಾ. So intelligent inside, mental outside ಅಂತಲ್ಲ, ಈ ತರದ ಪ್ರಸಂಗ ಆಗ್ಬಿಡುತ್ತೆ.
ಒಬ್ರು ಮನಃಶಾಸ್ತ್ರಜ್ಞರು ಹೇಳಿದ್ರು, ಊಟ ನೀವೇನು ಮಾಡಿಸುವಾಗ ನೀವೇನು ತೋರಿಸ್ಬಿಟ್ಟು ಮಕ್ಳಿಗೆ ಊಟ ಮಾಡಿಸ್ತೀರಾ, ಅದೇ ಕಾರ್ಟೂನ್ ತೋರ್ಸ್ಕೊಂಡ್ ಮಾಡ್ತೀರಾ, ಕಾರ್ಟೂನ್ ತರಾನೇ ಆಡ್ತಾರೆ ಮಕ್ಕಳು ಅಂತ.
ಖಂಡಿತ ಹೌದು. ಯಾಕೆ ಅಂತಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯ ಬೆಳವಣಿಗೆಗೆ ಆಹಾರ ಬೇಕು. ನಾವು ತಿಂದಂಥ ಆಹಾರವೇ ರಕ್ತವಾಗಿ ನಮ್ಮನ್ನ ಬೆಳವಣಿಗೆ ಅಂದ್ರೆ ಬೆಳೆಸ್ತದೆ. ಮತ್ತು ರಕ್ತ ಸಂಚಾರವಿಲ್ಲದೆ ಮೆದುಳು ಅಭಿವೃದ್ಧಿ ಆಗೋದಿಲ್ಲ. ಮೆದುಳು ಅಭಿವೃದ್ಧಿ ಆಗಬೇಕಿದ್ರೆ ರಕ್ತದಲ್ಲಿ ಯಾವ ಬುದ್ಧಿ ಬರ್ತದೆ, ರಕ್ತ ಉತ್ಪತ್ತಿಗೆ ಆಹಾರ ಯಾವ ರೀತಿಯಲ್ಲಿ ಹೋಗ್ತದೆ, ವಾತಾವರಣ, ಪ್ರಕೃತಿ ಎಲ್ಲವೂ ಸಹ ತಮ್ಮ ಇನ್ಫ್ಲೂಯೆನ್ಸನ್ನು ಮಾಡಿಯೇ ಮಾಡ್ತವೆ.
ಹಾಗಿದ್ರೆ
ಹಾಗಾಗಿ ಇಷ್ಟೆಲ್ಲ ದೋಷಗಳಿದ್ದಂಥ ಆಹಾರವನ್ನು ತಿಂತಕ್ಕಂಥ ಸಂದರ್ಭ ಇದ್ದಾಗ ಏನು ಮಾಡಬೇಕು? ಮೊದಲನೇದಾಗಿ ಶುದ್ಧಿಗಾಗಿ ಸರ್ವತ್ರ ಬಳಕೆ ಆಗ್ತಕ್ಕಂಥದ್ದು ನೀರು. ನೀರಿಲ್ದಲೆ ಯಾರು ಏನು ಊಟಕ್ಕೆ ಕೂತ್ಕೊಳ್ಳೋದಿಲ್ಲ.
ಹೌದು.
ಊಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ರಕ್ತ ಸಂಚಾರ ಸರಾಗವಾಗಿ ಆಗಬೇಕು. ಸರಾಗವಾಗಿ ಆಗಬೇಕು ಅಂತಂದ್ರೆ ಬಿಗಿತವಾದ ಅಲ್ಲದ, ಬಿಗಿಯಾಗಿಲ್ಲದ ಆ ಒಂದು ಬಟ್ಟೆಗಳನ್ನು ಧಾರಣೆ ಮಾಡ್ಕೊಂಡಿರಬೇಕು. ಮುಖ್ಯವಾಗಿ ಕೆಳಗಡೆ ಕೂರೋದನ್ನು ಅಭ್ಯಾಸ ಮಾಡ್ಕೊಂಡಿರ್ಬೇಕು. ಯಾಕೆ ಅಂತಂದ್ರೆ ನಮ್ಮ ಶರೀರ ಹೀಗೆ ಚಕ್ಳ ಮಕ್ಕಳು ಅಂತ ಹೇಳ್ತೇವಲ್ಲ, ಹೀಗೆ ಕಾಲು ಹೀಗೆ ಹಾಕಿದಾಗ ನಾವು ಹೀಗೆ ಬಗ್ಗುತ್ತೇವೆ ಅಲ್ವಾ? ಆಹಾರ ತಗೊಳ್ಳುವಾಗ ಹೀಗೆ ಬಗ್ಗುತ್ತೇವೆ. ತಗೊಳ್ತಕ್ಕಂಥ ಸಂದರ್ಭದಲ್ಲಿ ಏನಾಗ್ತದೆ ಅಂದ್ರೆ ನಮ್ಮ ಕರುಳಿನ ಮೇಲೆ ಒತ್ತಡ ಬೀಳ್ತದೆ. ಕರುಳಿನ ಮೇಲೆ ಒತ್ತಡ ಬಿದ್ದು ಬಿಟ್ಟು ಬಿದ್ದು ಬಿಟ್ಟು ಅದು ಒಂದ್ಸರಿ ಆಕ್ಯುಪಂಕ್ಚರ್ ಅಂತ ಹೇಳ್ತಾರಲ್ಲ ಹಾಗೆ ಆ ಒಂದು ಕ್ರಿಯೆ ಅಂತಕ್ಕಂಥದ್ದು ಕರುಳಿನ ಮೇಲೆ ನಡೆದಾಗ ಏನಾಗ್ತದೆ ಅಂದ್ರೆ ಕರುಳು ಪ್ರಚೋದಿತವಾಗ್ತದೆ. ಕರುಳಿನ ಒಳಗೆ ಮತ್ತು ಬೇರೆ ಕಡೆಯಲ್ಲಿ ಆ ಒಂದು ರಸನಾಳ ಗ್ರಂಥಿಗಳು ಅಂತ ಏನು ಹೇಳ್ತಾವಲ್ಲ, ಆ ಗ್ರಂಥಿಗಳು ಉತ್ಪತ್ತಿ ಮಾಡ್ತಕ್ಕಂಥ ರಸದಿಂದಾಗಿ ಆ ಕರುಳಿನಲ್ಲಿರ್ತಕ್ಕಂಥ ಹಳೆಯ ಆಹಾರ ಏನಾದ್ರು ಸ್ಟಾಕ್ ಇದ್ದರೆ ಅದು ಹೊರಗಡೆ ಹಾಕಲಿಕ್ಕೆ ಬೇಕಾದಂಥ ಕೆಲಸವನ್ನು ಕರುಳು ಮಾಡ್ತದೆ. ಇದೆಲ್ಲ ಅದ್ರ ಹಿಂದಿರ್ತಕ್ಕಂಥ ವಿಜ್ಞಾನ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಆಹಾರವನ್ನು ತಿನ್ನೋದಕ್ಕಿಂತ ಮೂರು ನಿಮಿಷ ಮೊದಲು ಆಹಾರದ ಮೇಲೆ ನಮ್ಮ ಬಲಗೈಯನ್ನು ಇಟ್ಕೊಂಡು ಕಣ್ಣು ಮುಚ್ಚಿ ಭಗವಂತನನ್ನು ಸ್ಮರಿಸಬೇಕು. ನಿಮ್ಗೆ ಇಷ್ಟ ಆಗೋ ದೇವರನ್ನು ಸ್ಮರಣೆ ಮಾಡ್ಕೊಳ್ಳಿ,
ನಾವೆಲ್ಲ ಅನ್ನಪೂರ್ಣೆ ಸದಾಪೂರ್ಣೆ ಹೇಳ್ತೀವಲ್ಲ ಹಾಗೆ.
ಖಂಡಿತ ಬರುತ್ತೆ. ಅದೆಲ್ಲ ಹಿಂದೆ ಬಂದಿರೋದು ಅದೇ ಕಾರಣಕ್ಕಾಗೇನೆ.
ಹ್ಮ್
ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ ಅಲ್ವಾ?
ಶಂಕರ ಪ್ರಾಣವಲ್ಲಭೆ ಸಿದ್ಧಾರ್ಥ ಪಾರ್ವತಿ.
ಅಂದ್ರೆ ಜ್ಞಾನ ಮತ್ತು ವೈರಾಗ್ಯ ಇದೆಲ್ಲವೂ ಕೂಡ ಪ್ರಾಪ್ತಿ ಆಗಬೇಕು. ಇದೆರಡು ಪ್ರಾಪ್ತಿ ಆಗಬೇಕು ಅಂದ್ರೆ ರಕ್ತ ಶುದ್ಧಿ ಆಗಿರ್ಬೇಕಾಯ್ತು, ಶರೀರ ಶುದ್ಧಿ ಆಗಿರ್ಬೇಕಾಯ್ತು.
ಹ್ಮ್
ಹಾಗಾಗಿ ಆ ಆಹಾರ ಅಂತಕ್ಕಂಥದ್ದು ಶುದ್ಧೀಕರಣವಾಗಬೇಕು, ಶುದ್ಧವಾಗಬೇಕು ಅಂದರೆ ಅದಕ್ಕೆ ನೀರನ್ನು ಪ್ರೋಕ್ಷಣೆ ಮಾಡಿ ಬಲಗೈಯನ್ನು ಇಟ್ಟು ಈ ಆಹಾರ ಸಂಗ್ರಹ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನಾದರೂ ದೋಷಗಳಾಗಿದ್ದರೆ, ಆಹಾರ ನಿರ್ಮಾಣ ಮಾಡುವಾಗ ಏನಾದರೂ ದೋಷಗಳಾಗಿದ್ದರೆ, ನಾನೀಗ ತಿಂತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಯಾರಾದರೂ ಇದರ ಮೇಲೆ ಕಣ್ಣನ್ನಿಟ್ಟು ಯಾರಾದರೂ ಕಣ್ಣು ದೃಷ್ಟಿಯಿಂದಾಗಿ ಇದು ಮಲಿನವಾಗ್ತಕ್ಕಂಥ ಸಂದರ್ಭಗಳಿದ್ರೆ, ಮತ್ತು ಈ ಆಹಾರದಲ್ಲಿ ಏನಾದರೂ ನನ್ನ ಬುದ್ಧಿಯನ್ನು ಹಾಳು ಮಾಡುವ ತಮೋಗುಣ ರಜೋಗುಣಗಳನ್ನು ಹೆಚ್ಚು ಮಾಡ್ತಕ್ಕಂಥ ಯಾವ್ದಾದ್ರು ಸ್ವಭಾವಗಳಿದ್ದರೆ ಅವೆಲ್ಲವೂ ಶುದ್ಧವಾಗಿ ಈ ಆಹಾರ ನನಗೆ ಆರೋಗ್ಯವನ್ನು ಕೊಡಲಿ, ಐಶ್ವರ್ಯವನ್ನು ಕೊಡಲಿ, ನೆಮ್ಮದಿಯನ್ನು ಕೊಡಲಿ, ಪುಷ್ಟಿಯನ್ನು ಕೊಡಲಿ, ಸಾಮರ್ಥ್ಯ ಕೊಡಲಿ, ನೆಮ್ಮ ಈ ರೀತಿಯಾಗಿ ಪ್ರಾರ್ಥನೆ ಮಾಡಿಕೊಳ್ಬೇಕು.
ಭಾವ ಬಹಳ ಮುಖ್ಯ.
ಖಂಡಿತ ಹೌದು. ಯಾಕೆ ಅಂತಂದ್ರೆ ಅದರಿಂದವೇ ಕಂಪನ ಉಂಟಾಗ್ತಕ್ಕಂಥದ್ದು, ಅದರಿಂದಲೇ ಶಕ್ತಿ ಉತ್ಪತ್ತಿ ಆಗ್ತಕ್ಕಂಥದ್ದು. ಈ ಪ್ರಪಂಚ ವೇದದಲ್ಲಿ ಒಂದು ಮಾತಿದೆ, ಅಣೋರಣೀಯಾನ್ ಮಹತೋ ಮಹೀಯಾನ್ ಅಂತ ಹೇಳಿ.
ಹ್ಮ್
ಇನ್ನು ತುಂಬ ದೊಡ್ಡದಾಗಿದೆ, ಬೇಡ, ಇಷ್ಟಕ್ಕೆ ಕಟ್ ಮಾಡ್ಬಿಡ್ತೀನಿ ನಾನು. ಹಾಗಾಗಿ ಚಿಕ್ಕ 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 ಅಣು ಕಣ ಪರಮಾಣುವಿಗಿಂತಲೂ ಸೂಕ್ಷ್ಮವಾಗಿರ್ತಕ್ಕಂತಹ ರೂಪವನ್ನು ಹೊಂದಿರತಕ್ಕಂತಹ ಪರಮಾತ್ಮನು ಬ್ರಹ್ಮಾಂಡದಲ್ಲಿ ಅತೀ ದೊಡ್ಡ, ಎಲ್ಲ ಇದಲ್ಲ ಅಂತ ಹೇಳುವಷ್ಟು ದೊಡ್ಡ ಮಟ್ಟದ ಒಂದು ರೂಪವನ್ನು ಕೂಡ ಹೊಂದಿರತಕ್ಕಂಥವನು ಒಬ್ಬನೇ ಅವನು ಪರಮಾತ್ಮ. ಸರ್ವವ್ಯಾಪಿ, ಸರ್ವಾಂತರ್ಯಾಮಿ, ಸರ್ವಶಕ್ತ, ಸರ್ವಸಮರ್ಥ, ಹೀಗೆಲ್ಲದೂ ಆಗಿರ್ತಕ್ಕಂತಹ ಚೈತನ್ಯವನ್ನು ಯಾವುದೋ ಒಂದು ರೂಪದಿಂದ ಪರಮಾತ್ಮ ಇದನ್ನು ಶುದ್ಧ ಮಾಡು, ಇದು ಸೇವಿಸಲಿಕ್ಕೆ ಯೋಗ್ಯವಾದ ಆಹಾರವನ್ನಾಗಿ ಮಾಡುವಂಥ ಕನಿಷ್ಠ ಒಂದು ಮೂವತ್ತು ಸೆಕೆಂಡಾದರೂ ಅದರ ಮೇಲೆ ಕೈ ಇಟ್ಟು ಪ್ರಾರ್ಥನೆ ಮಾಡಿಕೊಂಡು ತಿಂದರೆ ಅಂಥ ಯಾವುದೇ ದೋಷವಿದ್ದರೂ ಆಹಾರ ಅಂತಕ್ಕಂಥದ್ದು ಶುದ್ಧವಾಗ್ತದೆ. ತಿಂದಂಥ ವ್ಯಕ್ತಿಗಳಿಗೆ ಖಂಡಿತವಾಗಲೂ ಒಳ್ಳೆಯದೇ ಆಗ್ತದೆ. ಇವೆಲ್ಲ ಅಡುಗೋಲಜ್ಜಿ ಕತೆ, ಗುರೂಜಿಗಳು ಸುಮ್ಮನೆ ಪುರಾಣ ಕತೆ ಹೇಳ್ತಾರೆ ಅಂತ ಅನ್ನೋರ ಬಗ್ಗೆ ನಾನೇನು ಹೇಳೋದಿಲ್ಲ. ನಿಮಗೆ ಇದ್ರ ಬಗ್ಗೆ ಏನಾದ್ರು ತಿಳುವಳಿಕೆ ಬೇಕು ಅಂದ್ರೆ ಪ್ರಯತ್ನ ಮಾಡಿ ನೋಡಿ. ಹಣ್ಣಿನ ರುಚಿ ಕೇಳಬೇಕು ಅಂದ್ರೆ ಏನು ಹೇಳ್ತೀವಿ ನಾವು? ತಿಂದು ನೋಡು ಹೇಳೋದೇ.
<laughs> ನೀವು ಹೇಳಿದ ಹಾಗೆ ಯಥಾ ಮನ್ ತಥಾ ಅನ್ ಅಂತಾರಲ್ವಾ.
ಹೌದು.
ಯಾರೋ ಒಬ್ರು ಬಹಳ ಸಾತ್ವಿಕ ಗಂಡ ಹೆಂಡ್ತಿನೇ ಇದ್ರಂತೆ ಗುರುಗಳೇ. ಒಬ್ರು ಸಾಧುಗೆ ಊಟ ಬಡಿಸಿಯೇ ಅವ್ರು ತಿಂತಾ ಇದ್ದಿದ್ದು.
ಹ್ಮ್
ಒಂದ್ಸರಿ ಮನೆಯಲ್ಲಿ ಏನೋ ಎಲ್ಲ ದವಸ ಧಾನ್ಯ ಖಾಲಿ ಆಗಿದೆ, ಅಂಗಡಿಗೆ ಹೋಗಿ ನೋಡಿದ್ರೆ ಅಂಗಡಿಯವ್ರಿಲ್ಲ.
ಹ್ಮ್
ಇವ್ರೇನ್ ಮಾಡ್ತಾರೆ, ಇರ್ಲಿ ಆಮೇಲೆ ಕೊಟ್ರಾಯ್ತು ಅಂತ ಎತ್ಕೊಂಬಂದ್ಬಿಡ್ತಾರೆ ಹೇಳ್ದೆ ಕೇಳ್ದೆ.
ಕದ್ಕೊಂಡು ಬಂದು
ಅದೇನಾಯ್ತು, ಕಳ್ಳತನವೇ ಥರ ಆಯ್ತಲ್ವಾ, ಹೇಳ್ದೆ ತೊಗೊಂಡ್ ಬಂದಿರೋದು. ತೊಗೊಂಡ್ ಬಂದು ಗುರುಗಳಿಗೆಲ್ಲ ಬಡಿಸ್ತಾರಂತೆ. ಗುರುಗಳು ತಿಂದ್ಬಿಟ್ಟು ಮುಂದೆ ಇಟ್ಟಿದ್ದಂಥ ಬೆಳ್ಳಿ ಚೊಂಬನ್ನ ಒಳಗಿಟ್ಕೊಂಡ್ಬಿಟ್ಟಿದ್ದಾರೆ. ಅವರು ಹೆಂಗೆ ಕೇಳೋದು ಒಂದು ಮುಜುಗರ, ಗುರುಗಳೇ ಅನ್ಯತಾ ಭಾವಿಸ್ಬೇಡಿ, ಬೆಳ್ಳಿ ಚೊಂಬು ನಿಮ್ಮ ಜೋಳಿಗೆ ಒಳಗೆ ಹೋದಾಗಿದೆ ನೋಡಿ ಅಂತ. ಅವ್ರಿಗೆ ಅತ್ಯಾಶ್ಚರ್ಯ, ನಾನು ಹೇಗಿದ್ದನ್ನು ಎತ್ಕೊಂಡೆ, ಆಮೇಲೆ ಕೇಳಿದ್ರಂತೆ, ಎಲ್ಲಿಂದ ಇದನ್ನು ತಗೊಂಡು ಬಂದ್ರಿ ಅಂತ. ಅವರು ವಿವರಿಸಿ ಹೇಳಿದ್ರಂತೆ, ಈ ರೀತಿ ಅವ್ರು ಇರಲಿಲ್ಲ ತೋ ಆ ಯಥಾಮನ್ ತಥಾ ಅನ್, ನೀವು ಅಲ್ಲಿಂದ ತಂದಿದ್ದಕ್ಕೆ, ಆ ಊಟ ತಿಂದಿದ್ದಕ್ಕೆ ನನಗಂತ ಭಾವನೆ ಬಂದಿದೆ ಅಂತ. ಅದನ್ನೇ ಗುರುಗಳ ಸಾರಾಂಶ ನೀಡಿದ್ದು.